ನಮಸ್ಕಾರ, ನಾನು hulikal nataraj ಅಂತ. ನಿಮಗೆಲ್ಲ ಗೊತ್ತಿದೆ, ಯೂಟ್ಯೂಬ್ ಮಾಡಿದೆ, ರಿಸರ್ಚ್ ಮಾಡಿದೆ, ಸಾಕಷ್ಟು ಬುಕ್ ಬರೆದೆ. ನನಗೇನಾದರೂ ದುಡ್ಡು ಬರಲಿಲ್ಲ. ಏನೆಲ್ಲ ಮಾಡಿ ದುಡ್ಡು ಮಾಡಬೇಕು ಅಂತ ಹೋದರೂ ನನ್ನ ಕೈಲಿ ದುಡ್ಡು ಮಾಡೋಕ್ಕಾಗಲೇ ಇಲ್ಲ, ದರಿದ್ರತನ ಬಂತು. ಆದರೆ ಈಗ IPL ಬಂತಲ್ಲ, IPLಲ್ಲಿ ಆನ್ಲೈನಲ್ಲಿ ಗೇಮ್ ಮಾಡಿದೆ, ಟೀಮ್ ಮಾಡಿದೆ, ಈಗ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದೀನಿ. ನೀವು ಮಾಡ್ಕೋಬೇಕಾ? ಖಂಡಿತ ಮಾಡ್ಕೊಳ್ಳಿ. ನಾನೊಬ್ಬ ಪಬ್ಲಿಕ್ ಫಿಗರ್. ನಾನು ಹೇಳಿದರೆ ಸಾವಿರಾರು ಜನ ಗೇಮ್ ಆಡೋರಿದ್ದಾರೆ. ಅದೇ ರೀತಿ ಸೆಲೆಬ್ರಿಟಿ ಹೇಳಿದರೆ ಲಕ್ಷಾಂತರ ಜನ ಗೇಮ್ ಆಡೋರಿದ್ದಾರೆ. ಆ ಗೇಮ್ನಿಂದ ಹಣ ಮಾಡ್ಕೊಂಡ್ರ ಖಂಡಿತ ಸಾಧ್ಯ ಆಗಲಿಲ್ಲ. ಆದರೆ ಆ ಸೆಲೆಬ್ರಿಟಿನೇ ದುಡ್ಡಿನಿಂದ, ಆ ಗೇಮ್ನಿಂದ ದುಡ್ಡು ಮಾಡ್ಕೊಂಡ್ರ ಖಂಡಿತ ಇಲ್ಲ. ಆ ಸೆಲೆಬ್ರಿಟಿ ದುಡ್ಡು ಮಾಡ್ಕೊಂಡಿದ್ದು ಈ ಥರದ ಹಾಡು ಕೊಡೋದ್ರಿಂದ ಸಾಧ್ಯ. ನಿನ್ನೆ ನಂದೇ ಯೂಟ್ಯೂಬ್ ನೋಡ್ತಾ ಇದ್ದಾಗ ಆ ಯೂಟ್ಯೂಬಲ್ಲಿ ಜಾಹೀರಾತು ಬಂತು. ನಾನೊಬ್ಬ ಇಂಜಿನಿಯರು, ನಾನೇನೆಲ್ಲ ಕಷ್ಟ ಬಿದ್ದರೂ ನನಗೆ ದುಡ್ಡು ಮಾಡೋಕ್ಕಾಗಲಿಲ್ಲ, ಗೇಮ್ ಮಾಡಿದೆ, ಆ ಗೇಮ್ ಮಾಡಿದ್ರಿಂದ ಕೋಟಿಗಟ್ಟಲೆ ದುಡ್ಡು ಬಂತು ಅಂತ ಹೇಳಿ ಒಂದು ಜಾಹೀರಾತು ಬಂತು. ನಿನ್ನೆ ಇದೇ ರೀತಿ ಫೇಸ್ಬುಕ್ ನೋಡ್ತಾ ಇದ್ದೆ, ಆಗ ಅಲ್ಲೊಂದು ಅಡ್ವರ್ಟೈಸ್ಮೆಂಟ್ ಬಂತು. ನಾನೊಬ್ಬ ರೈತ, ಕಷ್ಟ ಬಿದ್ದೆ, ವರ್ಷ ಪೂರ್ತಿ ಕಷ್ಟ ಬೀಳ್ತೆ, ಏನೂ ಮಾಡೋಕ್ಕಾಗಲಿಲ್ಲ. ಆಗ ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ನೀನು IPL game ಮಾಡು, ಟೀಮ್ ಮಾಡು ಅಂತ ಹೇಳ್ದ. ಅದೇ ರೀತಿ ನಾನಿವಾಗ ಟೀಮ್ ಮಾಡಿದೆ, ಗೇಮ್ ಮಾಡ್ತಾಯಿದ್ದೀನಿ, ಕೋಟಿಗಟ್ಟಲೆ ದುಡ್ಡು ಮಾಡಿದ್ದೀನಿ ಅಂತ ಅದು ಒಂದು ಅಡ್ವರ್ಟೈಸ್ಮೆಂಟ್ ಬಂತು. TV ನೋಡಲಿ, ಯೂಟ್ಯೂಬ್ ನೋಡಲಿ, ಫೇಸ್ಬುಕ್ ನೋಡಲಿ, ಎಲ್ಲಿ ನೋಡಿದ್ರು ಆನ್ಲೈನ್ ಗೇಮ್, ಆನ್ಲೈನ್ ಗೇಮ್, ಕೋಟಿಗಟ್ಟಲೆ ದುಡ್ಡು ಮಾಡಿದ್ದೀವಿ, ಟೀಮ್ ಮಾಡಿ ದುಡ್ಡು ಮಾಡಿದ್ದೀವಿ. ಇದೊಂದು ಜೂಜಾಟ. ಜೂಜಾಟಕ್ಕೆ ಕಟ್ಟಿ ದುಡ್ಡು ಮಾಡಿರೋದಕ್ಕಿಂತ ದುಡ್ಡು ಕಳ್ಕೊಂಡಿರೋದೇ ಜಾಸ್ತಿ. ದಯವಿಟ್ಟು ದುಡ್ಡು ಮಾಡಲಿಕ್ಕಾಗಲ್ಲ, ಜೂಜಾಟ ಆಡಬೇಡಿ, ಮಾನಸಿಕ ಖಿನ್ನತೆಗೆ ಒಳಗಾಗಬೇಡಿ, ದರಿದ್ರರಾಗಬೇಡಿ.
ಭಾರತ ದೇಶದಲ್ಲಿ IPL ಶುರುವಾದರಂತೂ ಒಂದು ಹಬ್ಬದಂತೆ, ಒಂದು ಉತ್ಸವದಂತೆ ಅದನ್ನು ಪರಿಗಣಿಸುತ್ತಾರೆ. ವಿಶ್ವದಲ್ಲೇ ಅತಿ ಹೆಚ್ಚು ಕ್ರಿಕೆಟ್ ಅಭಿಮಾನಿಗಳನ್ನು ಹೊಂದಿರುವಂತಹ ಈ ಭಾರತ ದೇಶದಲ್ಲಿ IPL ದೊಡ್ಡ ಸಂಸ್ಥೆಗಳ ಜಾಹೀರಾತಿಗೆ, ಜೂಜುಕೋರರಿಗೆ ಮುಖ್ಯ ಭೂಮಿಕೆಯಾಗಿದೆ. IPL ಸೀಸನ್ನಲ್ಲೇ ಹುಟ್ಟಿಕೊಂಡ ನೂರಾರು ಜೂಜಿನ ಫ್ಯಾಂಟಸಿ ಗೇಮ್ಗಳು ಒಂದೆಡೆಯಾದರೆ, ಮತ್ತೊಂದು ಕಡೆ ದಿನಾಂಕ, ಸಮಯ, ಕಾಲ, ಲಗ್ನ ಹೀಗೆ IPL ಆಟದಲ್ಲೂ ಯಾವ ಸಂಖ್ಯೆ, ಯಾವ ರಾಶಿ, ಯಾವ ನಕ್ಷತ್ರ, ಯಾವ ಗ್ರಹಗಳು ಒಂದು ಆಟವನ್ನ ಗೆಲ್ಲಿಸುತ್ತದೆ ಅಥವಾ ಸೋಲಿಸುತ್ತದೆ ಎಂಬಂತಹ ಚರ್ಚೆ ಪ್ರಖ್ಯಾತ ಕನ್ನಡದ ನ್ಯೂಮರಾಲಜಿಸ್ಟ್ ಒಬ್ಬನಿಂದ ಪ್ರಾರಂಭವಾಗಿ ಬಿಡುತ್ತದೆ.
IPL ಅಂದ ತಕ್ಷಣ ನನಗೆ ಜ್ಞಾಪಕಕ್ಕೆ ಬರೋದು ಜ್ಯೋತಿಷಿ ಅಂತ ಹೇಳ್ಕೊಳ್ಳುವಂಥ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಹೇಳ್ತಾರೆ, ನಾನಂದರೆ ನಂಬರ್, ನಂಬರ್ ಅಂದರೆ ನಾನು.
ನಾನು ಯಾವ ನಂಬರ್ ಹೇಳ್ತೀನಿ ಆ ಟೀಮ್ ಗೆಲ್ಲುತ್ತೆ ಅಥವಾ ಸೋಲುತ್ತೆ, ಆ ವ್ಯಕ್ತಿ ಗೆಲ್ತಾನೆ ಅಥವಾ ಸೋಲ್ತಾನೆ ಅಂತ ಕರಾರುವಕ್ಕಾಗಿ ಹೇಳಿ ಜನರನ್ನು ನಂಬಿಸ್ತಾ ಇದ್ರು. ಆ ವ್ಯಕ್ತಿ ಹೇಳಿದ ಹಾಗೇನೆ ಆ ಟೀಮ್ಗಳು ಸೋಲು ಗೆಲುವನ್ನು ಅನುಭವಿಸ್ತಾ ಇದ್ದಾವ, ಅಥವಾ ಆ ವ್ಯಕ್ತಿ ಗೆಲ್ತಾ ಇದ್ದಾರ ಸೋಲ್ತಾ ಇದ್ದಾರ? ನಿಜವಾಗ್ಲೂ IPL ಬಗ್ಗೆ ಈ ಹೇಳುವಂಥ ಜ್ಯೋತಿಷ್ಯ ನಿಜ ಆಗುತ್ತಾ ಅಥವಾ ಸುಳ್ಳಾಗುತ್ತಾ? ಇದರ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಲಾಸ್ಟ್ ಫೈನಲ್ ಮ್ಯಾಚ್ ಅಂದರೆ ನಾನು ಹೇಳಿದ ಟೀಮ್ ಸೂರ್ಯ ಸಿಂಹರಾಶಿ, ಸೂರ್ಯ ಸ್ಟ್ರಾಂಗ್ ಇರ್ತಾನೆ. ಆ ಸ್ಟ್ರಾಂಗ್ ಇರೋದ್ರಿಂದ ಆ ಟೀಮು 99% ಏನು ಹೇಳಿ 99% ಗೆಲ್ಲೋ ಚಾನ್ಸಸ್ ಇದೆ ಅಂತ ಹೇಳ್ತಾನೆ. ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಈ ವ್ಯಕ್ತಿ ಹೇಗೆ ಭವಿಷ್ಯ ಹೇಳ್ತಾನೆ ಅಂದರೆ, ಆ ಟೀಮ್ ವ್ಯಕ್ತಿಗಳ ಜಾತಕ ತಗೊಂಡು ಅದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಮೋಸ್ಟ್ಲಿ ಈ ವ್ಯಕ್ತಿ ಗೆಲ್ಬೋದು, ಇಲ್ಲ ಅಂದರೆ ಏನು ಹೇಳಿ ಸೋಲ್ಬೋದು ಅಂತ ಹೇಳ್ತಾನೆ. ಯಾವ ಟೀಮ್ ಸ್ಟ್ರಾಂಗ್ ಇದೆ, ಯಾವ ವ್ಯಕ್ತಿ ಸ್ಟ್ರಾಂಗಾಗಿ ಆಡ್ತಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅದಕ್ಕೆ ಈ ನ್ಯೂಮರಾಲಜಿನ ಲಿಂಕ್ ಮಾಡಿ ಭವಿಷ್ಯ ಹೇಳ್ತಾನೆ. ಕ್ರಿಕೆಟ್ನಲ್ಲಿ ಪರಿಣಿತರು, ಆಟಗಾರರು ಈಗ ಆಡುವಂಥ ಸನ್ನಿವೇಶವನ್ನು ಆಧಾರ ಇಟ್ಕೊಂಡು ಅವಲೋಕನ ಮಾಡಿ ಈ ಟೀಮ್ ಗೆಲ್ಬೋದು ಅಥವಾ ಸೋಲ್ಬೋದು, ಆ ಆಟಗಾರ ಇಷ್ಟೇ ಆಟ ಆಡ್ಬೋದು ಅಥವಾ ಆಟ ಆಡದಲ್ಲಿ ಇರ್ಬೋದು ಅನ್ನೋದನ್ನು ಅವಲೋಕನ ಮಾಡಿ, ಚಿಂತನೆ ಮಾಡಿ, ಊಹೆ ಮಾಡಿ ಹೇಳುವಂಥದ್ದು ಖಂಡಿತ ಸಾಧ್ಯ. ಆದರೆ ಭವಿಷ್ಯಕ್ಕೂ ಈ ಆಟಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಈ ವ್ಯಕ್ತಿ ಒಬ್ಬ ದೇವಮಾನವರ ರೀತಿಯಲ್ಲಿ ಪ್ರತಿಬಿಂಬಿಸ್ಕೊಳ್ತಾರೆ. ಯಾರೇ ನ್ಯೂಮರಾಲಜಿ ಬಗ್ಗೆ ಮಾತನಾಡಿದ್ರು ಈ ವ್ಯಕ್ತಿಗೆ ಅರ್ಚನೆ ಮಾಡಿದ ಹಾಗೆ ಅಂತ ಹೇಳ್ಕೊಳ್ತಾರೆ. ಈ ವ್ಯಕ್ತಿನ ಬ್ರಹ್ಮ ಅಲ್ಲ ಯಮನೂ ಕೂಡ ಟಚ್ ಮಾಡೋಕ್ಕಾಗಲ್ವಂತೆ. ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈ ನ್ಯೂಮರಾಲಜಿಕಲನ್ನು ನಂಬಿ IPL game ಮತ್ತು ಆನ್ಲೈನ್ ಗೇಮ್ ಮಾಡಿ ಲಕ್ಷಾಂತರ ದುಡ್ಡನ್ನು ಕಳ್ಕೊಂಡಿರೋದಿದ್ದಾರೆ. ದಯವಿಟ್ಟು ಈ ನ್ಯೂಮರಾಲಜಿಕಲ್ ಮುಖಾಂತರ ದುಡ್ಡು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಗೇಮ್ಗಳ ಮುಖಾಂತರ ಖಂಡಿತ ಆಗಲ್ಲ. ಗೇಮ್ಗೆ ಭವಿಷ್ಯ ಹೇಳ್ತೀನಿ ಅನ್ನೋದು ಮಹಾ ಅಪರಾಧ. ಅದನ್ನು ನಂಬಿ ದುಡ್ಡು ಹಾಕೋದು ಕೂಡ ದೊಡ್ಡ ಅಪರಾಧ. ಇವೆರಡೂ ಸಮಾಜದ ಕಂಟಕಗಳು. ದಯವಿಟ್ಟು ಆಟ ಆಡಬೇಡಿ, ದುಡ್ಡು ಹಾಕಬೇಡಿ, ಆಟನ ಆಟವನ್ನಾಗಿ ನೋಡಿ.
ವೈಜ್ಞಾನಿಕ ಚಿಂತನೆಯನ್ನು ಪಸರಿಸುತ್ತಿರುವ ಡಾಕ್ಟರ್ ಹುಲಿಕಲ್ ನಟರಾಜು ಅವರ ನೇತೃತ್ವದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ತಾವು ಕೂಡ ಸದಸ್ಯರಾಗುವ ಮೂಲಕ ನಮ್ಮ ಕೆಲಸಗಳಲ್ಲಿ ಜೊತೆಯಾಗಿ ಈ ಮೇಲ್ಕಂಡ QR code scan ಮಾಡಿ ಅಥವಾ ಈ ಮೊಬೈಲ್ ಸಂಖ್ಯೆಗೆ ಶುಲ್ಕ 260 ರೂಪಾಯಿಗಳನ್ನು ಪಾವತಿಸಿ ಹಾಗೂ ಈ ಸಂಖ್ಯೆಗೆ ನಿಮ್ಮ ಭಾವಚಿತ್ರ, ಹುಟ್ಟಿದ ದಿನ, ನಿಮ್ಮ ಮನೆಯ ವಿಳಾಸ ಹಾಗೂ ಇಮೇಲ್ ಐಡಿಯನ್ನು ಕಳಿಸುವ ಮೂಲಕ ಆಜೀವ ಸದಸ್ಯರಾಗಿ ನಿಮ್ಮ ಸ್ನೇಹಿತರು ಹಾಗೂ ಆತ್ಮೀಯರಿಗೂ ತಿಳಿಸಿ. ಸಂಸ್ಥೆಯ ಕಡೆಯಿಂದ ನಿಮಗೆ ಐಡಿ ಕಾರ್ಡ್ ಅನ್ನು ತಲುಪಿಸಲಾಗುವುದು. ಸಂಸ್ಥೆಯಲ್ಲಿ ಪ್ರಕಟವಾಗುವ ಪತ್ರಿಕೆಗಳು ನಿಮ್ಮ ಮನೆಗೆ ತಲುಪುತ್ತದೆ. ಸಂಸ್ಥೆಯ ಪ್ರತಿಯೊಂದು ನಡೆಯಲು ನೀವು ಜೊತೆಯಾಗುತ್ತೀರಿ.
ವಿಜ್ಞಾನದೆಡೆಗೆ ನಮ್ಮ ನಡಿಗೆ.